ಶಶಣ್ಣೆ ಅರ್ನಂಜಿ ವ್ಯಕ್ತಿತ್ವನೇ ಬೇತೆ. ನಮ್ಮ ಬೆಳ್ತಂಗಡಿದಂಚಿನ ಒಂಜಿ ಊರುಡು ಪುಟದು ಬುಳೆತ್ನ ಅಂಚಿನ ಒಂಜಿ ವ್ಯಕ್ತಿ ಇನಿ ನಮ್ಮ ದೇಶಡು ಒಂಜಿ ಪ್ರತಿಷ್ಠಿತ ಶಶಿ ಕ್ಯಾಟರರ್ಸ್ ಮನ್ಪುನ ಒಂಜಿ ಸಂಸ್ಥೆಯನ್ನು ಹುಟ್ಟಾಕದು ನಿಗ್ಲೆ ಪಂಡ ಆಶ್ಚರ್ಯ ಅವು. ಐದು ಲಕ್ಷ ಒಣಸು ದಿನಕ್ಕೆ ಪೋಪುಂಡಿಗೆ ಐದು ಲಕ್ಷ ಐದು ಲಕ್ಷ ಒಣಸು ಪಾಡ್ನಂಚಿನ ಒಂಜಿ ಯೋಗ್ಯತೆ ನಮ್ಮ ಕಾಶಿ ಶೆಟ್ಟನ ಮಗೆ ಶಶಿಧರ್ ಶೆಟ್ಟರ ಆ ಯೋಗ್ಯತೆ ಉಂಡು ಬಂಡಗ ನಂಗೆ ನಿಗ್ಲೆ ಏರೆಗ್ಲ ನಂಬೇನೆ ಸಾಧ್ಯ ಇಜ್ಜಿ. ಅಂಚಿನ ಒಂಜಿ ಕೆಪಾಸಿಟಿದ ಮನುಷ್ಯ ಅವನ ಎಂಚ ಸುಧಾರ್ಪೇರೆ ದೇವರಿಗೆ ಗೊತ್ತು. ಈ ನಾ ದೇಶಡು ಸಾಧಾರಣ ಒಂಜಿ ನೂದು ನೂತಿರುವ ಕಡಿಟ ಆರ್ನ ಶಾಶಿ ಕ್ಯಾಟರಿಂಗ್ ನಡ್ತೊಂದುಂಡ ಧಾನ್ಯ ನೂತಿರುವ ಕಡಿಟ ಮೂಲು ಕೂದೊಂದು ಆರಾಮಡಿಪ್ಪೇರ ಆರ್ನ ಇಲ್ಲಡಿಗೆ ಅನುಭವ ಒಂದಿಪ್ಪೆ ಆರಾಮಡಿಪ್ಪೇರ ಅವು ಎಂಚ ಇಪ್ಪೇರ ದೇವರಿಗೆ ಗೊತ್ತು. ಅಲ್ಪ ಮತ್ತೆ ಎಂಚ ಮ್ಯಾನೇಜ್ ಆಪುಂಡ ಅವು ದೇವರಿಗೆ ಗೊತ್ತು. ಅವೇನು ಪೂರ ಮ್ಯಾನೇಜ್ ಮಲ್ತೊಂದು ಈ ಮುಲ್ಪ ನಮ್ಮ ಹಳ್ಳಿಗೆ ಈ ಹಳ್ಳಿಡು ಬರ್ತದೆ ಆರಾಮಡು ಎಂಚ ಎಂಚ ಅವೇನು ಸುಧಾರ್ಪೇರ ಅವು ಪರಮಾತ್ಮಗೆ ಗೊತ್ತು. ಅಂಚಿನ ಒಂಜಿ ಅಂಚಿನ ಒಂಜಿ ವ್ಯಕ್ತಿತ್ವದ ನರಮಾನಿ ನಮ್ಮ ಒಟ್ಟು ಉಲ್ಲೇರಂದ ಇಂಚಿನ ಸಂಸ್ಥೆ ಇಂಚಿನ ಪತ್ತು ಸಂಸ್ಥೆನ ಆರು ಮ್ಯಾನೇಜ್ ಮಲ್ಪರ ಒಂಜಿ ಓಲು ಮೂಲು ಪ ಮೂಲು ನಮ್ಮ ಶಕ್ತಿನಗರ ಕುದೊಂದೇ ಮ್ಯಾನೇಜ್ ಮಲ್ಪುನ ಅಂಚಿನ ವ್ಯಕ್ತಿತ್ವದ ನರಮಾನಿ ಆರು ತಿಕ್ಕದೇರು ನಂಗೆ. ಆರು ಇಂಚಿನ ವಾ ಸಹಾಯ ಮಲ್ಪುಂಡಲ ಅವು ಬಾರಿ ಪೊರ್ಲುಡು ಅವು ಪಂಡಗ ಏರೆಗ್ಲ ಗೊತ್ತಾವಂದು ತಾನೊಂಜಿ ಸಹಾಯ ಮಲ್ತೆ ಅನ್ ಮಾಡಿದ್ ಅವಲ ಗೊತ್ತಾವಂದು ಆತ ಪೊರ್ಲುಡು ಅವೇನು ಮಲ್ಪೇರು ಆರನ ಮಾರ್ಗದರ್ಶನ ನಂಗೆ ತೆಗೆದುಂಡು. ಉಂದೆಕ್ ಮಾತ್ರ ಅದು ಬಂಟರ ಸಂಘಗಳ ತೆಗೆದುಂಡು. ಆರೇನು ಆರ್ನ ಒಂಜಿ ಸರಳತೆ, ಆರ್ನ ಒಂಜಿ ನಿರಾಡಂಬರ ವ್ಯಕ್ತಿತ್ವ, ಒಂಜಿ ಪಾತೆರ್ನ ಬತ್ತುನ ಆ ಒಂಜಿ ಅವು ತೆಲ್ಪುಣ ಎಂಚ ತೆಲ್ಪೆರ ಎಂಚ ಸೀರಿಯಸ್ ಆಪೆರ ಎಂಚ ದಾಯ ಏರೆಗ್ಲ ಪಣೇರೆ ಸಾಧ್ಯ ಇಜ್ಜಿ. ಅಂಚಿನ ಒಂಜಿ ನರಮಾನಿನಿ ಯಾನ್ ತೂತಿನೇ ಯಾನ್ ಇತ್ತೆ ಒಂಜಿ ಎನ್ನ ಎಂಬತ್ತೆರಡು ವರ್ಷ ಸರ್ವಿಸ್ ಇಂಚಿನ ಇತ್ತು ನನ್ನ ಯಾನ್ ಬ್ಯಾಂಕ್ ಒಂಜಿ ಪತ್ತು ಮುಪ್ಪತ್ತು ನಲ್ಪ ವರ್ಷ ಕೆಲಸ ಮಾಡ್ತೀನಿ. ಬ್ಯಾಂಕ್ ಯಾನು ನಾನಾ ಊರಿಗೆ ಪೋತೀನಿ, ನಾನಾ ಊರುಡು ಜನಕ್ಲೇನ್ ತೂಪುನೆ, ವಾವ ನಮ್ನೆದ ಜನಕ್ಲಿತ್ತಲ್ಲ ಇಂಚಿನ ನರಮಾನಿ ಎಂಕ ತಿಕ್ಕದಿನೇ ಇಜ್ಜಿ ನಮ್ಮ ಅಂಚಿನ ಒಂಜಿ ವ್ಯಕ್ತಿತ್ವದ ನರಮಾನಿ ಆರು ನಮ್ಮ ಒಟ್ಟಿಗೂ ಉಲ್ಲೇರಂತ ಅಣ್ಣ ಈ ಸೊಸೈಟಿ ಅಥವಾ ಒಂಜಿ ಆರು ಹುಟ್ಟು ಹಾಕಿದಂಚಿನ ಸಂಸ್ಥೆ ಅವು ಒಂಜಿ ಖಂಡಿತವಾದ ಮಾಮಲ್ಲ ಎತ್ತರ ಪೋದು ಅವನೊಂಜಿ ನಮ್ಮ ಕಣ್ತುಂಬ ತೂದು ನಲ್ಪುನಂಚಿನ ಒಂಜಿ ಸಂದರ್ಭ ನಂಗೆ ಒದಗದ ಬರಡು. ಒಂದು ಐವತ್ತು ಸಾವಿರ ಜನ ಶೇರ್ ಹೋಲ್ಡರ್ಸ್ ಇದಕ್ಕೆ ತಿಕ್ಕಾಡು. ಅಂಚನೆ ಒಂದು ಒಂಜಿ ಸಾವಿರ ಕೋಟಿ ಡೆಪಾಸಿಟ್ ಮಲ್ಪುನಂಚಿನ ಒಂಜಿ ಸಂಸ್ಥೆ ಅದು ಬುಳೆಯಾಡು ಕೆಲಸ ಮಲ್ಪುನಂಚಿನ ಮಾ.